A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಲೋಕೋಪಯೋಗಿ ಇಲಾಖೆ ಹಾಗೂ ನೌಕರರ ಸಹಕಾರಿ ಪತ್ತಿನ ಸಂಘದ ನಿರ್ದೇಶಕ ಚುನಾವಣೆ. ಬೆಳಗಾವಿ ನೌಕರರ ಸಹಕಾರಿ ಸಂಘದ ನಿರ್ದೇಶಕ ಚುನಾವಣೆ ಸನ್ 2025/2029ರ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆಯ್ಕೆಯಾದ ಸದಸ್ಯರು ಈರಯ್ಯ ದೊಂಡಯ್ಯ ಪರವಯ್ಯನವರ್, ಕಮಲಾಕರ್ ಸಿ ಗಿರಿಮಲ್, ಕುತುಬುದ್ದೀನ್ ಪಿರಾದೆ, ಪ್ರಭಾಕರ್ ಕಾಮತ್, ಬಸವರಾಜ್ ಶೀರಪ್ಪಗೋಳ್, ಬಸವಣ್ಣಪ್ಪ ಜನಕಟ್ಟಿ, ಬಾಬಾಸಾಹೇಬ್ ಮಕಾಂದಾರ್, ಶ್ರೀನಿವಾಸ್ ಬಿರಾದರ್, ಸುನಿಲ್ ಬಾಳಪ್ಪ ಮಗ್ಧುಮ್, ಅಮೀರಿನ್ ಮುಲ್ಲಾ, ಮಾಲ್ ಕಿಚಡಿ, ವಿದ್ಯಾಧರ್ ಪತ್ತಾರ್ ಈ ಎಲ್ಲ ನಿರ್ದೇಶಕರು ಚುನಾವಣೆಯಲ್ಲಿ ಜಯಭೇರಿ ಬಾರಿಸಿದ್ದಾರೆ. ಇವರಿಗೆ ಬಿಕೆ ಮಟಗಾರ್ ಹಾಗೂ ಅಭಿಮಾನಿ ಬಳಗದಿಂದ ಸತ್ಕಾರ ಮಾಡಿ ಶುಭ ಹಾರೈಸಿದರು. ವರದಿ ನಿರಂಜನ್ ಶಿರೂರ್.
ಚುನಾವಣೆಯ ಅನಿಸಿಕೆ ಏನಂತಂದ್ರೆ, ನಾವು ಈಗ ಎಲ್ಲರೂ ಈಗ ನೂತನವಾಗಿ ಆಯ್ಕೆ ಆಗಿದ್ದೀವಿ. ಎಲ್ಲ ಸದಸ್ಯರು ಕೂಡಿ ನಾವು ಅಭಿವೃದ್ಧಿಯನ್ನು ಮಾಡಬೇಕು, ಇನ್ನೂ ಹೆಚ್ಚಿನ ಥರದಲ್ಲಿ ಆ ಬ್ಯಾಂಕನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಂತ ವಿಚಾರ ಇದೆ. ಆಮೇಲೆ ಸಾಲದ ಸೌಕರ್ಯ ಏನು ಈಗಿನ ಲಿಮಿಟ್ ಏನು 5 ಲಕ್ಷ ಇದೆ, ಅದಕ್ಕಿಂತ ಹೆಚ್ಚಿನ ಅವಕಾಶ ಇದ್ರೆ ಅದನ್ನ ಹೆಚ್ಚಿಗೆ ಅವಕಾಶ ಮಾಡಬೇಕು. ಮತ್ತು education loan, vehicle loan, housing loan ಅವೆಲ್ಲ ಮಾಡಬೇಕಂತ ನಮ್ಮದು ಆದ್ಯತೆ ಇದೆ. ಏನಾದ್ರು ತಪ್ಪು ತಡೆಗಳು ಮುಂದೆ ಆದರೂ ಸಲಹೆ ಸಹಕಾರಗಳು ಎಲ್ಲ ತಾವು ನೀಡಿದರೆ ಅದ್ರ ಪ್ರಕಾರ ಅದನ್ನು ಕಾನೂನಿನ ಪ್ರಕಾರ ಏನು ಕ್ರಮ ಕೈಗೊಳ್ಬೇಕು ಅದನ್ನೆಲ್ಲ ತೊಗೊಂಡು ಹೋಗ್ತೀವಿ. ಅದಕ್ಕೆ ಮತ್ತೆ ಎಲ್ಲರನ್ನೂ ವಿಶ್ವಾಸ ತಗೊಂಡು ಈ ಬ್ಯಾಂಕನ್ನು ಮತ್ತೆ ಹೆಚ್ಚಿನ ಪ್ರಗತಿ ಆಗಲಿ ಅಂತ ಉದ್ದೇಶದಿಂದ ನಾವು ಎಲ್ಲ ಈ ಆಡಳಿತ ಮಧ್ಯೆ ನೂತನವಾಗಿ ಆಯ್ಕೆ ಆಗಿದ್ದೀವಿ. ಇಷ್ಟು ಹೇಳ್ತಾ ನನ್ನ ಮಾತು ಹೇಳ್ತೀನಿ.
ಅವರು ಅಮ್ರೀನ್ ಮುಲ್ಲಾ ಅಂತ ಒಬ್ರು ಬಂದಿಲ್ಲ ಸರ್. ಅವರು ಮುಂದಿನ ಫಂಕ್ಷನ್ ಇದ್ದಾರೆ. ಮಾಲಾ ಬಿ ಕಿಚಡಿ, ವಿದ್ಯಾಧರ್ ಅಶೋಕ್ ಪತ್ತಾರ್, ಶ್ರೀನಾಥ್ ಎಸ್ ಭೀಮನಾಯ್ಕ್. ಎಲ್ಲ ಸದಸ್ಯ ಮಂಡಳಿಯವರಿಗೆ ನೂತನವಾಗಿ ಆಯ್ಕೆ ಬಂದ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಇನ್ನು ಮುಂದಿನ ಕಾರ್ಯಕ್ರಮ ಎಲ್ಲರೂ.
ಅದೇ ರೀತಿಯಾಗಿ ನಮ್ಮ.